ಸರ್ಕಾರದಿಂದ ಗೌರವ ಸಿಕ್ಕಿದ್ರೆ ತುಂಬಾನೇ ಒಳ್ಳೇದು.
ನೋಡೋಣ, ಸಾಹೇಬ್ರ ಗಮನಕ್ಕೆ ತರ್ತೀನಿ.
ಮಾಡ್ತೀವಿ. ಆ ತರ ಕಾರ್ಯವೈಖರಿ ಮಾಡಿದವರಿಗೆ ನಮ್ಮ ಶ್ಲಾಘನೆಯನ್ನು ವ್ಯಕ್ತಪಡಿಸ್ತೀವಿ. ಅವ್ರಿಗೆ ಏನು ಪ್ರಶಸ್ತಿ ಕೊಡ್ಲಿಕ್ಕೆ ಅವಕಾಶ ಇದೆ, ಮಾಡ್ತೀವಿ.
ದೇ ಅದೇ ದೇವರ ದಯೆ ಹೇಳುದು, ಇಲ್ಲದಿದ್ದರೆ ಒಂದು ಎರಡು ಸತಿ ಹಾರ್ನ್ ಹೊಡೆಯುವಾಗ ಟೂ ವೀಲರ್ ನಡುವಲ್ಲೇ ಹೋಗುದು, ಮತ್ತೆ ಅವ್ರು ಸೈಡ್ ಕೊಡುವುದಿಲ್ಲ.
ಯಾಕಂದರೆ ಸಿಟಿ ಬಸ್ನವ್ರನ್ನ ಎಲ್ಲರೂ ನಮ್ಮನ್ನು ಒಂಥರ ಕೀಳು ಮಟ್ಟದಲ್ಲಿ ನೋಡ್ತಾ ಇದ್ರು. ಪಿ ವಿ ಎಸ್ ಪಾಸ್ ಆದಮೇಲೆ ಆದಮೇಲೆ ಕೆಳಗೆ ಒಮ್ಮೆ ಬಿದ್ಲು ಅಲ್ಲಿ.
ಅವರಿಗೆ ಏನು ಒಂದು ನಮ್ಮ ಇಲಾಖೆಯಿಂದ ಸಿಗಬಾರ ಸಿಗಬಹುದಂತಹ ಪ್ರಶಂಸನ ಇರ್ಬೋದು ಅಥವಾ ಏನಾದರೂ ಅವರಿಗೆ ಪ್ರಶಸ್ತಿ ಇರ್ಬೋದು, ಅದನ್ನು ಕೂಡಲೇ ನಮ್ಮ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದು ಅವರಿಗೆ ಅದನ್ನು ಆದಷ್ಟು ಬೇಗ ಒದಗಿಸಲಾಗುವುದು.
Welcome to our YouTube family Kudla Rampage. ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ, ಒಂದಷ್ಟು ನ್ಯೂಸ್ ಅಲ್ಲೂ ಕೂಡ ಬಂದಿದೆ, ಬಸ್ ಚಾಲಕ ಒಂದು ವಿದ್ಯಾರ್ಥಿಯ ಪ್ರಾಣವನ್ನೇ ಕಾಪಾಡಿರುವಂತದ್ದು ಅಂತ ಹೇಳಿದ್ರೆ ಎಲ್ಲರೂ ಕೂಡ ಕಾಪಾಡ್ತಾರೆ. ಆದ್ರೆ ಈ ಬಸ್ ಚಾಲಕ ಗಜರಾಜ್ ಕುಂದರ್ ಅನ್ನುವಂಥವರು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ವಿದ್ಯಾರ್ಥಿನಿಗೆ ಬಸ್ಸಲ್ಲೇ ಹಾರ್ಟ್ ಅಟ್ಯಾಕ್ ಆದಾಗ ಅವರನ್ನು ಸೀದಾ ಫಾದರ್ ಮುಲ್ಲರ್ ಅನ್ನುವಂಥ ಹಾಸ್ಪಿಟಲ್ಗೆ ಬಸ್ಸನ್ನೇ ಒಳಗೆ ಕೊಂಡೋಗಿ ತಮ್ಮ ಸಮಯ ಪ್ರಜ್ಞೆಯಿಂದ ವಿದ್ಯಾರ್ಥಿಯ ಪ್ರಾಣವನ್ನೇ ಕಾಪಾಡಿರುವಂಥದ್ದು ಎಲ್ಲರೂ ಕೂಡ ಪ್ರಶಂಸೆಯನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಈಗ ನಮ್ಮ ಜೊತೆಗೆ ಮಾತಾಡೋಕೆ ಗಜೇಂದ್ರ ಕುಂದರ್ ಅವರೇ ಇದ್ದಾರೆ. ಸರ್, ಏನ್ ಹೇಳ್ತೀರಾ ಅಂತ ಹೇಳಿ, ಎಷ್ಟು ಖುಷಿ ಆಗ್ತಾ ಇದೆ, ಒಂದಷ್ಟು ಕಡೆ ಸನ್ಮಾನ ಕೂಡ ಮಾಡ್ತಾ ಇದ್ದಾರೆ.
ತುಂಬ ತುಂಬ ಖುಷಿ ಆಗ್ತಾ ಉಂಟು ನಾವು ಮಾಡಿದ ಒಂದು ಕೆಲಸಕ್ಕೆ. ಆ ಟ್ರಾಫಿಕಲ್ಲಿ ಜ್ಯೋತಿಯಿಂದ ನಮ್ಮ ಆಚೆ ಅಲ್ಲಿ ತನಕ ಹೋಗೋದೊಂದು ಇದು ಟ್ರಾಫಿಕಲ್ಲಿ ತುಂಬ ಕಷ್ಟ ಇತ್ತು. ಆದರೂ ಹೇಗೆ ಹೇಗೆ ಹೋಗಿ ಅಲ್ಲಿ ಅವಳನ್ನು ಇದು ಅಡ್ಮಿಟ್ ಮಾಡಿದೆವು. ಹಾಗಾಗಿ ಈಗ ಇದೆಲ್ಲ ನಮ್ಮ ಸನ್ಮಾನ ಇದೆಲ್ಲ ತುಂಬ ತುಂಬ ಖುಷಿ ಆಗ್ತಾ ಉಂಟು, ಎಲ್ಲ ಕಡೆ ಕರೀತಿದ್ದಾರೆ. ಹಾಗೆ
ಅಲ್ಲ, ಘಟನೆ ಯಾವ ರೀತಿ ನಡೆದಿರುವಂಥದ್ದು ಅಂತೇಳಿ ನೀವು ಡ್ರೈವ್ ಮಾಡ್ತಾ ಇದ್ರಿ, ಡ್ರೈವ್ ಮಾಡ್ಬೇಕಾದ್ರೆ ಅದು ಹಾರ್ಟ್ ಅಟ್ಯಾಕ್ ಆಗಿರುವಂತ ವಿಚಾರ ಯಾವ ರೀತಿ ಗೊತ್ತಾ?
ಹಾರ್ಟ್ ಅಟ್ಯಾಕ್ ಅಂದರೆ ಹಾರ್ಟ್ ಅಟ್ಯಾಕ್ ಅಂದರೆ ನಮಗೆ ಅದು ಕರೆಕ್ಟ್ ಗೊತ್ತಿಲ್ಲ, ಅಂದರೆ ಹಾರ್ಟ್ ಅಟ್ಯಾಕ್ ಆಗಿದ್ದಾ ಇಲ್ವಾ ಅಂತ. ಅವಳು ಅನ್ಕಾನ್ಷಿಯಸ್ ಆಗಿದ್ಲು.
ಹ್ಮ್
ಅನ್ಕಾನ್ಷಿಯಸ್ ಆದ ಆದ ತಕ್ಷಣ ಇವರು ಕಂಡಕ್ಟರ್ ಆದವರು ನೀರು ಸ್ವಲ್ಪ ಮುಖಕ್ಕೆ ಇದು ಮಾಡಿದರು.
ಓಕೆ, ಬಿದ್ದಿದ್ರ?
ಅಲ್ಲೇ ಅಲ್ಲೇ ಅನ್ಕಾನ್ಷಿಯಸ್ ಆಗಿದ್ದರು.
ಸೀಟಲ್ಲಿ ಕೂತಿದ್ರ, ನಿಂತಿದ್ರ?
ಹೌದು, ಅವರು ಒಟ್ಟಿಗೆ ಹತ್ತು ಜನ ಸ್ಟೂಡೆಂಟ್ನವರಿದ್ದರು.
ಸೀಟಲ್ಲಿ ಕೂತಿದ್ರ? ಹಾ, ಓಕೆ,
ಹೌದೌದು, ಹತ್ತು ಜನ ಸ್ಟೂಡೆಂಟ್ನವರಿದ್ದರು. ಹಾಗೆ ಅವರು ಇನ್ನು ಅದರಲ್ಲಿ ಇಬ್ಬರು ಹೇಳಿದರು ಅದು ಹೌದು ಹಾಗೆ ಅವರು ಅಂದರೆ ಅವಳಿಗೆ ಗಡಿ ಗಡಿ ಚಕ್ಕರ್ ಬರ್ತದೆ, ಹಾಗಾಗಿ ಇದಾಗಿದ್ದಾಳೆ, ಅನ್ಕಾನ್ಷಿಯಸ್ ಆಗಿದೆ.
ಹಾ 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 ಹಾ
ಹಾಗೆ ನಾವು ಸಹ ನಮ್ಮಷ್ಟಿಗೆ ಬರ್ತಿದ್ವಿ ಈಚೆ. ಈಚೆ ಬರುವ ಬರುವಾಗ ಪಿ ವಿ ಎಸ್ ಆಚೆ ಹೋಗುವಾಗ ಇವರು ಸ್ವಲ್ಪ ನೀರೆಲ್ಲ ಇದು ಮಾಡಿದರು, ಸ್ವಲ್ಪ ಇದಾಯಿತು ಅವಳಿಗೆ, ಅಂದರೆ ಎಚ್ಚರ ಆದಾಗೆ ಆಯಿತು. ಮತ್ತು ಜ್ಯೋತಿ ಎಲ್ಲ ಆಚೆ ಪಾಸ್ ಆದಮೇಲೆ ಏನಿಲ್ಲ, ಮೂಮೆಂಟೇ ಇಲ್ಲ.
ಓಕೆ ಓಕೆ
ಆಮೇಲೆ ಅಲ್ಲಿಂದ ನಾವು ಸೀದಾ ಹಾಸ್ಪಿಟಲ್ಗೆ ಡೈರೆಕ್ಟ್ ಹೋದದ್ದು, ಎಲ್ಲಿ ಸಹ ಸ್ಟಾಪ್ ಕೊಡಲಿಲ್ಲ.
ಫಾದರ್ ಮುಲ್ಲರ್ ಎಲ್ಲಿ ಎಲ್ಲಿ ಇದು ಆಗಿರುವಂಥದ್ದು? ಅನ್ಕಾನ್ಷಿಯಸ್ ಆಗಿರುವಂಥ
ಇದು ಸಾಧಾರಣ ನಿಮಗೆ ಇಲ್ಲಿ ಅನ್ಕಾನ್ಷಿಯಸ್ ಆದದ್ದು ಇಲ್ಲಿ ನಮ್ಮ ಪಿ ವಿ ಎಸ್ ಎಲ್ಲ ಪಾಸ್ ಆದಮೇಲೆ ಅನ್ಕಾನ್ಷಿಯಸ್. ಅಲ್ಲಿ ಸಾಧಾರಣ ಪ್ರಜ್ಞೆ ತಪ್ಪಿದ ಊರು ಸ್ಟೋರಿಂದನೇ ಸ್ವಲ್ಪ ಅವಳು ಇದು ಇದರಲ್ಲಿದ್ಲು.
ಪಿ ವಿ ಎಸ್ ಇಂದ ಫಾದರ್ ಮುಲ್ಲರ್ಗೆ ಎಷ್ಟು ಕಿಲೋಮೀಟರ್ ಇದೆ?
ಪಿ ವಿ ಎಸ್ಸಿಂದ ನಿಮಗೆ ಒಂದು ಎರಡು ಮೂರು ಕಿಲೋಮೀಟ್ರ್ ಆಗ್ಬೋದು.
ಎಷ್ಟು ಟೈಮಲ್ಲಿ ಬಂದ್ರಿ?
ಅಂದರೆ ಒಂದು ನಾವು ಅಲ್ಲೇ ಶುರು ಮಾಡಿದ್ದೇವೆ, ಕೊಟ್ಟಾರದ ಚೌಕಿ, ಕೊಟ್ಟಾರ ಚೌಕಿ ಉಂಟಲ್ಲ ಅಲ್ಲಿಂದಲೇ ನಾವು, ಯಾಕೆ ನಮಗೆ ಅದು ಆ ಇದರಲ್ಲಿ ಟೈಮಿಂಗ್ ಇಲ್ಲ, ಅದು ಅಂದರೆ ಫಾಸ್ಟ್ ಗಾಡಿ ಅದು.
ಹಾಂ, ಎಷ್ಟು ಕಿಲೋಮೀಟರ್ ಅದು?
ಹಾಗೆ ಅಲ್ಲಿಂದಲೇ ನಾವು ಬ ಅಂದರೆ ಪ್ಯಾಸೆಂಜರನ್ನು ಕೆಳಗೆ ಇಳಿಸಿ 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 ಬರ್ತಾ ಇದ್ವಿ. ಮತ್ತು ಅಲ್ಲಿ ಇಲ್ಲಿ ಬಂದು ನಮ್ಮ ಬನ್ಸ್ ಸ್ಟೇಷನ್ ಪಾಸ್ ಆದ ಏನಿಲ್ಲ, ಫಾಸ್ಟ್ ಬಂದದ್ದೇ.
ಎಲ್ಲಿಂದ
ನಾವು ಜ್ಯೋತಿಯಲ್ಲಿ ಇಳಿಸಿ ಸೀದಾ ಹೋದದ್ದೇ.
ಎಲ್ಲಿಂದ ಸ್ಟಾಪ್ ಕೊಡೋಕೆ ನಿಲ್ಲಿಸಿದ್ರು ಅಂತ ಹೇಳಿ?
ಜ್ಯೋತಿ ಪಾಸ್ ಆದಮೇಲೆ ಅಲ್ಲಿ ಮತ್ತೆ ಸ್ಟಾಪ್ ಕೊಡಲಿಲ್ಲ ಕೊಡಲಿಲ್ಲ ಮತ್ತೆ ಸೀದಾ ಡೈರೆಕ್ಟ್ ಫಾದರ್ ಮುಲ್ಲರಿಗೆ ಹೋದದ್ದು ನಾವು.
ಹಾ, ಎರಡು ಕಿಲೋಮೀಟರ್ ಕೊಡ್ಲಿಲ್ಲ. ಓಕೆ ಓಕೆ ನಿಮಗೆ ಯಾವ ಯಾವ ರೀತಿ ಮೈಂಡಿಗೆ ಬಂತು ಅಂತೇಳಿ, ಇವರು ನಿಮಗೆ ಹಾಸ್ಪಿಟಲ್ಗೆ ಕೊಂಡೋಗ್ಬೇಕು ಅಥವಾ ಹಾಸ್ಪಿಟಲ್ಗೆನೆ ಬಸ್ಸನ್ನು ಕೊಂಡೋಗ್ಬೇಕು, ಆಂಬುಲೆನ್ಸ್ಗೆಲ್ಲ ಫೋನ್ ಮಾಡ್ಬೋದಿತ್ತು, ಯಾವ ರೀತಿ ಮೈಂಡಿಗೆ ಹೊಳೆಯಿತು ಅಂತ?
ಹ್ಞೂ. ಅಂದರೆ ಜ್ಯೋತಿ ಪಾಸ್ ಆದಮೇಲೆ ಅವಳ ಕಂಡೀಷನ್ ನೋಡುವಾಗ ನನಗೆ ಹೆದರಿಕೆ ಆಯಿತು. ಆ ಟಾ ಆ ಟೈಮಲ್ಲಿ ಏನು ಮಾಡಬೇಕು, ರಿಕ್ಷಾ ಮಾಡಬೇಕಾ ಅಲ್ಲ ಆ್ಯಂಬುಲೆನ್ಸ್ ಕರೆಯುವುದಾ, ಇದಾಗಲಿಲ್ಲ ನನಗೆ. ಆ ಫುಲ್ಲು ಕೈಕಾಲೆಲ್ಲ ಇದಾಗಿತ್ತು. ಆಮೇಲೆ ಸೀದಾ ನಾನು ಒಂದೇ ಯೋಚನೆ ಮಾಡಿ ಸೀದಾ ಡೈರೆಕ್ಟ್ ಏನೇ ಆಗಲಿ ಪ್ಯಾಸೆಂಜರ್ ಪ್ಯಾಸೆಂಜರ್ ಇರಲಿ ಯಾರೇ ಇರಲಿ ಫಸ್ಟ್ ಹೋಗಿ ಅವಳನ್ನು ಹಾಸ್ಪಿಟಲ್ಗೆ ಹಾಕುವ ಅಂತ ಹಾಗೆ ಹೋಗಿ ಡೈರೆಕ್ಟ್ ಹಾಸ್ಪಿಟಲ್ಗೆ ಹೋದದ್ದು ಡೈರೆಕ್ಟ್.
ಓಕೆ, ಹಾಸ್ಪಿಟಲ್ಗೆ ನುಗ್ಗಿಸುವಾಗ ಏನಾದರೂ ಹೇಳಿಲ್ವಾ ಸರ್?
ಅಲ್ಲ, ಅವರಿಗೆ ಬಸ್ ಬಸ್ ಒಳಗೆ ಹೋದಾಗಲೇ ಅವರಿಗೆ ಅಂದಾಜಾಯ್ತು.
ವಾಚ್ಮ್ಯಾನ್ ಎಲ್ಲ
ನಾನು ಹಾರ್ನ್ ಹೊಡಿತಾ ಹೋಗುದೆ ಅಲ್ಲ, ಹಾರ್ನ್ ಹೊಡೆಯುವಾಗಲೇ ಅವರಿಗೆ ಗೊತ್ತದೆ ಏನೋ ಎಮರ್ಜೆನ್ಸಿ ಕೇಸ್ ಉಂಟು, ಹಾಗೆ ಬಸ್ ಒಳಗೆ ಬಂತು ಅಂತ. ಹಾಗಾಗಿ ಅವರು ಸಹ ರಪ್ಪ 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 ಬಂದರು. ಸ್ಟ್ರಕ್ಚರೆಲ್ಲ ಬರುವಾಗ ಇವರು ಎತ್ತಿಕೊಂಡು ಹೋಗಿ ಆಗಿದೆ ಕೆಳಗೆ.
ಒಳಗಡೆ.
ಹಾಂ, ಹಾಗೆ ಹಾಗೆ ಹಾಗೆ.
ಓಕೆ ಓಕೆ ಈಗ ಹೇಗಿದ್ದಾಳೆ?
ಈಗ ನನಗೆ ನಾನಂದರೆ ಬೆಳಿಗ್ಗಿಂದ ಸಂಜೆ ಡ್ಯೂಟಿ, ಸಂಜೆ ರಾತ್ರಿ ಆದಮೇಲೆ ನನಗೆ ಮನೆಗೆ ಹೋಗಿ ಹಾಗೆ ಹೋ ನಾನು ಕೇಳಲಿಕ್ಕೆ ಹೋಗಲಿಲ್ಲ. ದೇವರ ದಯದಿಂದ ತೊಂದರೆ ಇಲ್ಲ ಅಂತ ಎಲ್ಲ ಮೀಡಿಯಾದವರು ಹೇಳ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವಳೆ ಇದಾಗಿದ್ದಾಳೆ ಕ್ಯೂ ಹಾಗೆ
ಸೊ ವಾಚ್ಮ್ಯಾನ್ ಅವರು ಏನು ಮಾಡಲಿಲ್ಲ, ನಿಮ್ಮನ್ನು ಒಳಗೆ ಹೋಗೋಕೆ ಬಿಟ್ರು.
ಬಿಟ್ಟು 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 ಏನು ಇದು ಮಾಡಲಿ. ಅದು ನಾನು ಎಂಟ್ರೆನ್ಸ್ ಒಳಗೆ ಬರುವಾಗಲೇ ಹಾರ್ನ್ ಹೊಡಿತಾ ಬಂದೆ, ಅವರಿಗೆ ಗೊತ್ತಾಯ್ತು ಇದು ಏನೋ ಎಮರ್ಜೆನ್ಸಿ ಕೇಸ್ ಉಂಟು. ಅದಕ್ಕೆ ಎಲ್ಲ ಇದು ಮಾಡಿದ್ರು, ಸೈಡ್ ನಿಂತರು, ಗಾಡಿ ತಿರುಗಿಸಿ ರಪ್ಪ ರಪ್ಪ ಇಳಿಸಿದೆ. ಹಾಗೆ
ಅಲ್ಲ, ಸೈರನ್ ಅಂತ ಹೇಳಿದ್ರೆ ನೀವು ಅದು ಪದೇ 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 ವಾರ್ನ್ ಹಾಕೊಂಡೇ ಬಂದದ್ದು, ಅದೇ ಸೈರನ್.
ಹಾರ್ನ್ ಹಾಕಿ ಹೌದು ಹೌದು, ಹಾರ್ನ್ ಹಾಕೊಂಡೇ ಬಂದೆ ಕಂಟಿನ್ಯೂಸ್.
ಓಕೆ, ಕಂಟಿನ್ಯೂಸ್ ಆಗಿ ಎರಡು ಕಿಲೋಮೀಟರ್ ಅಲ್ಲಿ.
ಹೌದೌದು ಹಾಗೆ.
ಓಕೆ, ಯಾರಾದರೂ ಅಂತ ಹೇಳಿದ್ರೆ ಮಂಗಳೂರಲ್ಲಿ ಕೆಲವರು ಚಿರಿಪಿರಿ ಮಾಡ್ತಾರೆ, ಯಾರಾದರೂ ಆ ಥರ ಏನು ಮಾಡ್ಲಿಲ್ವಾ, ಯಾಕೆ ವಾರ್ನ್ ಹೊಡಿತಿದ್ದ?
ಅದೇ ಅದೇ ದೇವರ ದಯೆ ಹೇಳೋದು. ಇಲ್ಲದಿದ್ದರೆ ಒಂದು ಎರಡು ಸತಿ ಹಾರ್ನ್ ಹೊಡೆಯುವಾಗ ಟೂ ವೀಲರ್ ನಡುವಲ್ಲೇ ಹೋಗುದು, ಮತ್ತೆ ಅವ್ರು ಸೈಡ್ ಕೊಡುವುದಿಲ್ಲ. ಫೋರ್ ವೀಲರ್ ಆಗಲಿ ಟೂ ವೀಲರ್ ಆಗಲಿ ಒಂದು ಎರಡು ಸತಿ ಹಾರ್ನ್ ಹೊಡೆದ್ರೆ ಮತ್ತೆ ಅವ್ರು ಸೈಡ್ ಕೊಡುವುದಿಲ್ಲ.
ಓಕೆ,
ಅದೊಂದು ದೇವರ ದಯ ಏನು ಅವಳದು ಪುಣ್ಯ ಅಂತ ಗೊತ್ತಾಗಲ್ಲ. ಹಾಗಾಗಿ ಅಲ್ಲಿಂದ ಅಲ್ಲಿವರೆಗೆ ಯಾರು ಸಿಗಲಿಲ್ಲ. ಹಾರ್ನ್ ಹೊಡಿತಾ ಹೊಡಿ ಎಲ್ಲ ಸೈಡ್ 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 ಅಂದರೆ ಬ ಸೈಡಲ್ಲಿ ಇವರು ಬಿಗಿಲು ವಿಸಿಲು ಹೊಡಿತಿದ್ರು. ಹಾಗಾಗಿ ಪಾಪ ಇದು ಕ್ಲೀನಾಗಿ ಪಾಸ್ ಆದೆವು.
ಹ್ಮ್ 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 ಈಗ ಎಷ್ಟು ಖುಷಿ ಆಗ್ತಾ ಇದೆ ಅಂತ?
ತುಂಬ ತುಂಬ ಖುಷಿ ಆಗ್ತಾ ಉಂಟು ನಾವು ಮಾಡಿದಂಥ ಇದಕ್ಕೆ. ಎಕ್ಸ್ಪೆಕ್ಟ್ ಮಾಡಲಿಲ್ಲ ಇಷ್ಟೆಲ್ಲ ಹೀಗೆಲ್ಲ ಆಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಲಿಲ್ಲ ನಾವು. ಇಷ್ಟು ಒಂದು ಇದಾಗುತ್ತೆ ಅಂತ ಕನ ಮನಸ್ಸಲ್ಲಿ ಯೋಚನೆ ಮಾಡಲಿಲ್ಲ ನಾನು. ಹಾಗೆ ಪ್ರಾಬ್ಲಮ್ ಅದೇ ಸರ್, ಯಾ ಯಾರ ಹತ್ರ ಹೇಳೋದು ಪ್ರಾಬ್ಲಮ್ ಎಲ್ಲ ಅಲ್ಲಿ ನೀವೇ ನೋಡ್ತೀರಿ. ಪಿ ಬನ್ಸೋಸ್ಟಲ್ಲಿ ಪಿ ವಿ ಎಸ್, ಜ್ಯೋತಿ, ಕಂಕನಾಡಿ ನೋಡ್ತೀರಿ, ಎಲ್ಲ ಗಾಡಿ ರೋಡ್ ಸೈಡಲ್ಲಿ ನಿಲ್ಲಿಸ್ತಾರೆ. ಆ ರೋಡ್ ಸೈಡ್ ನಿಲ್ಲಿಸ್ತಾರೆ ನಿಲ್ಲಿಸ್ತಾರೆ ನಡುವಲ್ಲಿ ಫುಲ್ ಚ ಇದು ಮಾಡಿದ್ದಾರೆ, ಎಲ್ಲ ಜೆ ಸಿ ಬಿ ವರ್ಕ್ ಮಾಡಿದ್ದಾರೆ. ಗಾಡಿ ಹೋಗುವ ಹೋಗುದಾದರೆ ಹೇಗೆ?
ಆ ಥರ ಎಲ್ಲ ಇದ್ದರೆ ಅದು ಅದಕ್ಕೆ ಅದು ಅದಕ್ಕೆ ಇದ್ದ ಸೂಕ್ತ ಅಧಿಕಾರಿಗಳೆಲ್ಲ ಸ್ವಲ್ಪ ಗಮನ ವಹಿಸ್ಬೇಕು ಅದು ಅದನ್ನೆಲ್ಲ.
Okay
ಅದು ಇದರಿಂದ ಆಗುವ ಕ ಇದು ಯಾರಿಗೆ, ನಮ್ಮ ಡ್ರೈವರ್, ನಮ್ಮಂಥ ಡ್ರೈವರ್ಗಳಿಗೆ ಟೈಮಲ್ಲಿ ರೀಚ್ ಆಗಬೇಕು. ನಡುವಲ್ಲಿ ಈ ಈ ಥರ ಎಲ್ಲ ಬ್ಲಾಕ್ ಆದರೆ ಎಲ್ಲ, ಈಗ ನಾವು ನಮ್ಮ ಹಿಂದೆ ಒಂದು ಎರಡು ನಿಮಿಷ ಹಿಂದೆ ಗಾಡಿ ಇರುತ್ತೆ, ಇಲ್ಲಿ ಐದು ನಿಮಿಷ ವೇಸ್ಟ್ ಆದರೆ ಅವ ಅಲ್ಲಿ ಬಂದು ನಿಂತಾಗುತ್ತೆ. ಆಮೇಲೆ ನಾವು ಟ್ರಿಪ್ ಮಾಡೋದಾ ಅಲ್ಲ ಗಾಡಿ ಅಲ್ಲಿ ತಿರುಗಿಸುವುದಾ ಎಂತ ಮಾಡೋದು, ಗಾಡಿ ಅಡ್ಡ ಸೈಡಲ್ಲಿ ನಿಲ್ಲಿಸುವುದಾ, ಆ ಥರ ಎಲ್ಲ ಸಮಸ್ಯೆ ಎಲ್ಲ ಉಂಟು.
okay
ಹಾಗೆ ನಾವೀಗ ನಾವು ನಾವು ಡ್ರೈವರ್ನವರೇ ಸ್ವಲ್ಪ ಅಡ್ಜಸ್ಟ್ ಮಾಡಿ ಹೇಳಿ ಮಾತುಕತೆ ಎಲ್ಲ ಮಾತಾಡಿ, ಹೀಗೆ ಹೀಗೆ ಬ್ಲಾಕ್ ಆಗಿದೆ ಸ್ವಲ್ಪ ಅಡ್ಜಸ್ಟ್ ಮಾಡು ಹಾಗೆ ಹೀಗೆ ಎಲ್ಲ ಹೇಳಿ ಒಂಚೂರು ಇದು ಮಾಡಿ ಹೋಗುದಷ್ಟೇ. ಕರೆಕ್ಟಾಗಿ ಅದು ಅದು ತಕ್ಕ ಅಧಿಕಾರಿಗಳೆಲ್ಲ ಅದು ಗಮನ ವಹಿಸಿದರೆ ಒಳ್ಳೆಯದಂತ ನಾನು ಹೇಳೋದು ಹಾಗೆ.
okay okay sir, thank you so much. ನಮ್ಮ ಜೊತೆಗೆ ಕಂಡಕ್ಟರ್ ಆಗಿರ್ತಕ್ಕಂತಹ ಮಹೇಶ್ ಪೂಜಾರಿ ಅವರು ಕೂಡ ಇದ್ದಾರೆ. ಸರ್, ಏನ್ ಹೇಳ್ತೀರಾ ಅಂತ ಹೇಳಿ?
ಏನು ಹೇಳುದು ಏನು ಗೊತ್ತಾಗ್ತಿಲ್ಲ. ಅಂದರೆ ಈ ರೀತಿ ನಮಗೊಂದು ಸಪೋರ್ಟ್ ಬರ್ತಾ ಇದೆ, ನಮಗೊಂದು ಪ್ರೋತ್ಸಾಹ ಬರ್ತಿದೆ ಅಂತ ಹೇಳಿದರೆ ನಮಗೆ ತುಂಬ ಖುಷಿ. ಯಾಕಂದರೆ ಸಿಟಿ ಬಸ್ನವ್ರನ್ನ ಎಲ್ಲರೂ ನಮ್ಮನ್ನು ಒಂದು ಕೀಳು ಮಟ್ಟದಲ್ಲಿ ನೋಡ್ತಾ ಇದ್ರು.
ಯಾವ ರೀತಿ?
ಅಂದರೆ ಈ ಬಸ್ನವರು ಒಟ್ಟಾರೆ ಮಾತಾಡ್ತಾರೆ ನಮ್ಮ ಹತ್ರ, ಒಂದು ಥರ ರ್ಯಾಶ್ ಆಗಿ ಬಿಹೇವ್ ಮಾಡ್ತಾರೆ.
ಅಲ್ಲ ಅಲ್ಲ ಕೆಲವರು ಮಾತಾಡ್ತಾ ಇರೋದು ಯಾಕೆ ಅಂತ ಹೇಳಿ ಟೆನ್ಷನ್
ಅದಂತೇಳಿದ್ರೆ ನಮ್ಮದ್ರಲ್ಲಿ ಟೆನ್ಷನ್ ಇರ್ತದೆ ಬೆಳಿಗ್ಗೆಯಿಂದ ಈ ಟ್ರಾಫಿಕ್ ಟೆನ್ಷನ್, ಮತ್ತು ನಮಗೆ ಒಂದು ಟ್ರಾಫಿಕಲ್ಲಿ ಹೋಗುದೇ ಒಂದು ಟೆನ್ಷನ್ ಆಗಿದೆ. ಎಲ್ಲಿ ಬ್ಲಾಕ್ ಇರ್ತದೆ, ಪಿ ವಿ ಎಸ್ ಅಲ್ಲಿ ಬ್ಲಾಕ್ ಉಂಟಾ ಅಥವಾ ಜ್ಯೋತಿಯಲ್ಲಿ ಬ್ಲಾಕ್ ಉಂಟಾ, ಕಂಕನಾಡಿಯಲ್ಲಿ ಬ್ಲಾಕ್ ಉಂಟಾ. ನಮ್ಮ ಈಗ ಈ ಸಿಟಿ ಒಳಗಡೆ ಬಂದರೆ ಉಂಟಲ್ಲ, ಒಂದು ಒಳಗಿಂದ ಹೊರಗಡೆ ಅದೇ ಟೆನ್ಷನ್. ಆ ಟೈಮಲ್ಲಿ ಈಗಲೂ ಸಹ ನಮ್ಮನ್ನು ಒಂದು ಎಲ್ಲ ಗುರುತಿಸ್ಕೊಳ್ತಾ ಇದ್ದಾರೆ, ರಿಯಲ್ ಹೀರೋ ಹಾಗೆ ಹೀಗೆ ಅಂತೆಲ್ಲ. ಅದೊಂದು ನಮಗೆ ತುಂಬ ಖುಷಿ. ನಾವಂದರೆ ಇದು ಯಾವ ಆ ಮೂಮೆಂಟಿಗೆ ನಮಗೆ ಏನು ಕೈ ಕಾಲು ಓಡಲಿಲ್ಲ, ಆದರೂ ಸಹ ಒಂದು ಜೀವ ಉಳಿತದಂತ ಈ ಸಲ ಮಾಡಿದ್ದು. ಈ ಇಷ್ಟು ಇದೆಲ್ಲ ಪ್ರೋತ್ಸಾಹ ಕೊಡ್ತಾರಂತ ನಮಗೆ ಅದೇ ಅದೇ ಒಂದು ಗಾಡ್ ಗಿಫ್ಟ್ ಅಂತ ಹೇಳ್ತಾರಲ್ಲ, ಅದು ಈಗ ಸಿಕ್ಕಿದೆ ನಮಗೆ ಅಷ್ಟೇ.
ಅಲ್ಲ, ನೀವು ನೀವೇ ನೋಡಿದಂತೇಳಿ ನಾನು ಯೋಚಿಸ್ತೇನೆ ಮೊದಲಿಗೆ ಅವಳನ್ನು. ಸೊ ನೋಡಿದಾಗ ಯಾವ ಪರಿಸ್ಥಿತಿಯಲ್ಲಿ ಇದ್ಲು ಆ ಹುಡುಗಿ ಅಂತೇಳಿ ಫಸ್ಟಿಗೆ?
ಅಂದರೆ ಒಂಥರ ಉಸಿರು ಕಟ್ತಾಗ್ತಾ ಇರ್ತಿತ್ತು. ಮತ್ತು ಅವರೆಲ್ಲ ಕೆಪ್ಪೆಗೆಲ್ಲ ಬರ್ತಾಯಿದ್ರು. ಅವಳದು ಆ ಅವಳ ಸಹಪಾಠಿ ಇದ್ರು ಎಂಟು ಜನ.
ಯಾರು? ಆ ಅವಳಿಗೆ ಈ ತರ ಆಗ್ತಾ ಇತ್ತಂತ.
ಆಗ್ತಾ ಇತ್ತಂದ್ರೆ ಮೊದಲು ಸಹ ಆಗ್ ಅವಳಿಗೆ ನಾರ್ಮಲ್ ಆಗ್ತಾ ಇರ್ತದಂತೆ.
ಓಕೆ.
ಅಲ್ಲಿಂದ ಅವರೆಲ್ಲ ನಾವು ಇವರು ಹೋಗಿದ್ರು, ಇವರು ಹೋದ್ರು, ಅಲ್ಲಿ ನೀರೆಲ್ಲ ಅವಳಿಗೆ ಬಾಟ್ಲಿಂದ ನೀರೆಲ್ಲ ಚಿಮ್ಮಿಸಿದ್ರು. ಆದಮೇಲೆ ಕೂಗ್ತಾ ಇದ್ಲು, ಒಂಥರ ಇತ್ತು. ಅಲ್ಲಿಂದ ಸಾಧಾರಣ ಪಿ ವಿ ಎಸ್ ಪಾಸ್ ಆದಮೇಲೆ ಆದಮೇಲೆ ಕೆಳಗೆ ಒಮ್ಮೆ ಬಿದ್ಲು. ಅಲ್ಲಿ ಬಿದ್ದಾದ್ಮೇಲೆ ಸ್ವಲ್ಪ ಮೇಲೆ ನಾವೇ ಕೈ, ಲೇಡೀಸಲ್ಲ, ಲೇಡೀಸನ್ನೇ ನಾವು ಕೈ ಹಾಕ್ಲಿಕ್ಕೆ ಆಗುದಿಲ್ಲ ಸಡನ್ ಆಗಿ, ಅವರಿಗೆ ಆಗಲಿಲ್ಲ ಅಂತೆಲ್ಲ ನಾವೇ ಮೇಲೆ ಮಾಡಿ ಸೀಟಲ್ಲಿ ಕೂತ್ಕೊಳ್ಸಿದ್ವಿ. ಆದಮೇಲೆ ಜ್ಯೋತಿ ಪಾಸ್ ಆಗುವಾಗ ಫುಲ್ಲು ಅಂದರೆ ಅನ್ಕಾನ್ಷಿಯಸ್, ಮತ್ತು ಅವರಿಗೆ ಭ್ರಮೆ ಭ್ರಮೆ ಇರಲಿಲ್ಲ, ತಪ್ಪಿದ್ರೆ ಎಲ್ಲ.
ಹ್ಮ್ ತಪ್ಪಿದ್ರೆಲ್ಲ.
ಆದಮೇಲೆ ಇವರ ಹತ್ರ ನಾನು ಸಹ ಹೇಳ್ದೆ ಗಜ ಅದಕ್ಕೆ ನಮಗೆ ಹೆದರಿಕೆ ಆಗಲೇಬೇಕಲ್ಲ, ಎಲ್ಲ ಒಂದು ಹೆಚ್ಚು ಕಮ್ಮಿ ಆದರೆ ನಮಗೆ ಅಲ್ಲಿಂದ ನಮಗೆ ಒಂದು ರಿಮಾರ್ಕ್ ಬರ್ತದೆ.
ಹೆದರಿಕೆ ಆಯ್ತಾ ಆ ಟೈಮಲ್ಲಿ? ನಿಮ್ಮ ಬಸ್ಸಲ್ಲೇ ಡೆತ್ ಆದ್ರೆ?
ಇದು ಈಗ ಎಷ್ಟು ನಮಗೆ ಪ್ರೋತ್ಸಾಹ ಕೊಡ್ತಿದ್ದಾರೆ ಅಷ್ಟೇ ನಮಗೆ ಅಲ್ಲಿಂದ ಒಂದು ರಿಮಾರ್ಕ್ ಸಹ ಬರ್ತಿತ್ತು. ಅವರೊಂದು ಇಷ್ಟು ಗೊತ್ತಾಗಿ ಸಹ ಅವರು ಏನು ಮಾಡಲಿಲ್ಲ ಅಂತ ಅಲ್ಲಿಂದ ಈ ಮೀಡಿಯಾದವರೆಲ್ಲ ನಮ್ಮನ್ನು ಅದಕ್ಕೋಸ್ಕರ ನಾನು ಇವರ ಹತ್ರ ಸಹ ಹೇಳಿದೆ, ಸುರೇಶನ ಗಜನ್ನ ಆಗುದಾಗಲಿ ಹೋಗುವ ಸೀದಾ ಸುರೇಶಣ್ಣ ಸಹ ಅಂದ್ರೆ ಒಟ್ರಾಸಿ ಪೋಯ್ ಹೋಗುವ, ನಾವು ಇಲ್ಲಿಂದ ಒಟ್ರಾಸಿ ಅವರನ್ನು ಮುಟ್ಟಿಸುವ ಅಂತ. ಪ್ಯಾಸೆಂಜರ್ ಸಹ ತುಂಬ ಸಪೋರ್ಟ್ ಮಾಡಿದರು. ಒಬ್ಬರು ಹೆಂಗಸರಿದ್ದರು, ಅವರನ್ನು ಟ್ರೀಟ್ಮೆಂಟ್ ಮಾಡ್ತಾಯಿದ್ರು. ಮತ್ತು ಟೀಚರ್ಸ್ ಅವರೆಲ್ಲ ಇದ್ದರು, ಅವರು ಸಹ ಹೇಳಿದರು ಹೋಗಿ ಹೋಗಿ ಹಾಸ್ಪಿಟ್ಲಿಗೆ ಹೋಗುವ, ಏನಾಗುದಿಲ್ಲ ಹೋಗುವ ಅಂತ. ಎಲ್ಲ ಪ್ಯಾಸೆಂಜರ್ ನಮಗೆ ನಿಜವಾಗಿ ಸಪೋರ್ಟ್. ಎಲ್ಲ ಬಸ್ಸಿನವರು ಯಾರು ಸಹ ಒಂದು ಕಿರಿಕಿರಿ ಮಾತಾಡಲಿಲ್ಲ, ನೀವು ಯಾಕೆ ಇಷ್ಟು ಫಾಸ್ಟಾಗಿ ಹೋಗ್ತಿದ್ದೀರಾ, ನೀವು ಇಷ್ಟು ಗೊಬ್ಬೆ ಆಗ್ತಿದ್ದೀರಾ. ಆದಮೇಲೆ ಎಲ್ಲ ಸಪೋರ್ಟ್. ಮತ್ತು ನನಗೆ ಅಲ್ಲಿಂದ ಅವ್ರಿಗೆ ಎತ್ತಲಿಕ್ಕೆ ಆಗಲಿಲ್ಲ ಅಂತೇಳಿ ನಾನೇ ಎತ್ಕೊಂಡು ಸೀದಾ ಆ ಆ ಟೈಮಲ್ಲಿ ನಾನು ನೋಡಲಿಲ್ಲ ಹೆಣ್ಣು ಅದು ಇದು ಅಂತೇಳಿ ಎತ್ಕೊಂಡು ಸೀದಾ ಹಾಕಿದ್ದೆ. ಅವ್ರು ಮತ್ತೆ ಹೇಳಿದ್ರು ನಾವು ನೋಡ್ಕೊಳ್ತೀವಿ ನೀವು ಹೋಗಿ ಅಂತ. ನಾವು ಹೋಗಿ ಅವ್ರು ಹೋಗಿ ಅಂತ ಹೇಳಿದ ಮೇಲೆ ಬಸ್ ರಿವರ್ಸ್ ತೆಗೆದ್ರು ಇವರು. ಇಲ್ಲಾಂದ್ರೆ ಅಲ್ಲಿ ಬಸ್ ನಮ್ಮದು ಟ್ರಿಪ್ಪು ಸಹ ಕಟ್ಟಾಯಿತು, ಅರ್ಧ ಟ್ರಿಪ್ಪು ಎಲ್ಲ. ಅಂದರೆ ಅಲ್ಲಿಂದಲೇ ಗಾಡಿ ಅಳಕ್ಕೆ ಲೇಟ್ ಆಯಿತು, ಹಾಗೆ ಹಾಗೆ ಇದಾಗಿದ್ದು ಅಷ್ಟೇ.
ಓನರ್ ಏನಾದ್ರು ಹೇಳಿದ್ರ ಟ್ರಿಪ್ ಕಟ್ಟೋದಕ್ಕೆ?
ಇಲ್ಲ ಇಲ್ಲ ಸರ್, ಒಳ್ಳೆ ನಮ್ಮ ಓನರ್ ಏನೂ ಇರಲಿಲ್ಲ, ಅವರು ಸಹ ಅದೆಲ್ಲ ಚಿಂತೆ ಇಲ್ಲ, ಅದಕ್ಕೆಲ್ಲ ಏನಿಲ್ಲ, ಅದು ದೇವರ ಕೆಲಸ ಅಲ್ಲ, ಅದಕ್ಕೆಲ್ಲ ಏನಿಲ್ಲ ಅಂತ ಹೇಳಿದ್ದಾರೆ ಅವರು. ಓನರ್ ಸಪೋರ್ಟ್ ಇದೆ.
ಬಸ್ ಬಸ್ ಬಸ್ಸಲ್ಲಿದ್ದ ಪ್ಯಾಸೆಂಜರ್ಸ್ ಇಲ್ಲ?
ಹಾಂ, ಅವರು ಸಹ ಅವರು ಸಹ ಯಾರು ಯಾರು ಸಹ ನಾವು ನಡುವಲ್ಲಿ ಅವ್ರು ನಿಲ್ಲಿಸಿದ್ದೀವಿ, ನಮಗೆ ಟೈಮ್ ಇಲ್ಲ, ಮಂಗಲ್ಯಗೆ ಹೋಗ್ಲಿಕ್ಕೆ ಆಗುದಿಲ್ಲ, ಇಲ್ಲಿರಿ ಅಂತ. ಹಾಂ ಓಕೆ ಓಕೆ ನಾವು ಇಳಿತೀವಿ, ಅದಕ್ಕೆಲ್ಲ ಏನು ನಮ್ಮ ಪ್ರಾಬ್ಲಮ್ ಇಲ್ಲ ಅಂತ ಒಳ್ಳೆ ಪ್ರಶಂಸೆ ಕೊಟ್ಟಿದ್ದಾರೆ ಅವರು ಸಹ.
ಮಾನವೀಯತೆ.
ಆ ಮಾನವೀಯತೆ ಮೆರೆದಿದ್ದಾರೆ ಅಲ್ಲಿ.
ಇದೇ ಮೊದಲ ಬಾರಿ ನಡೆದಿರುವಂತಹ, ಅದಕ್ಕೆ ಇದಕ್ಕಿಂತ ಏನಾದ್ರು ಮುಂಚೆ ಗಂಟೆ
ಇದಕ್ಕಿಂತ ಮುಂಚೆ ಎಲ್ಲ ಆಗ್ತಾ ಇತ್ತು, ಸಿಟಿ ಬಸ್ನವರು ಒಂದೊಂದು ಆಗ್ತಾ ಇರ್ತದೆ, ಆದರೆ ಇದು ಒಂದು ಸ್ವಲ್ಪ ಹೈ ಹೈ ಆಯಿತು.
ಹೈಪ್ ಆಯ್ತು.
ಈ ಈ ಥರದ್ದು ಕೆಲವು ಆಗ್ತಾ ಇರ್ತದೆ. ಮೊನ್ನೆ ಒಂದು ರಾಜಲಕ್ಷ್ಮಿಯಲ್ಲಿ ಹಾರ್ಟ್ ಅಟ್ಯಾಕ್ ಆಗಿದ್ದದು ಏಜೆಗೆ ಹೋಯಿತು. ಆದಮೇಲೆ ಈ ಥರ ರಿಕ್ಷಾದವರದ್ದೆಲ್ಲ ಆಗ್ತಾ ಉಂಟು. ನನಗೆ ಇವತ್ತು ನಮಗೆ ಸಪೋರ್ಟ್ ಮಾಡಿದ ರಿಕ್ಷಾದವರು ನಮಗೆ ಇಲ್ಲಿ ಸನ್ಮಾನ ಮಾಡಿದ್ರು ಸಹ, ಅವರದ್ದು ತುಂಬ ಆಗ್ತಾ ಉಂಟು. ಎಲ್ಲೆಲ್ಲ ಆಕ್ಸಿಡೆಂಟ್ ಕೆಲಸ ರಿಕ್ಷಾದವರು ಕೊಂಡೋಗ್ತಾ ಇದ್ದಾರೆ. ನಮ್ಮದು ಸ್ವಲ್ಪ ದೇವರ ದಯದಲ್ಲಿ ಅದು ನಮಗೆ ಗಾಡ್ ಗಿಫ್ಟ್ ಅಂತ ಹೇಳ್ತಾರೆ, ಅದು ಇವತ್ತು ಸಿಕ್ಕಿದೆ ಅಂತ ಹೇಳ್ಬೋದು ಅಷ್ಟೇ. ಎಲ್ಲರೂ ಒಳ್ಳೆ ಒಳ್ಳೆ ಸಪೋರ್ಟ್ ಕೊಡ್ತಾ ಇದ್ದಾರೆ, ಎಲ್ಲಿ ಹೋಗುದು ಪರಿಚಯ ಮಾಡ್ತಾ ಇದ್ದಾರೆ. ಅವ್ರ ಡ್ರೈವರ್ ಯಾರು ಗಜನ್ನ ಅವರು ಸಹ ಆಗ್ಬೋದು ಮಾರ್ರೆ, ಒಂದು ಹೋಗಿದ್ದಾರೆ. ಅದೆಲ್ಲ ಕೇಳುವಾಗ ನಮಗೆ ಇನ್ನೊಂದು ಒಂದು ಎರಡು ವರ್ಷ ನಮಗೆ ಈ ತಲೆಯಲ್ಲಿ ಇದು ಓಡಲಿಕ್ಕಿಲ್ಲ. ಅಂದರೆ ನಾವೊಂದು ಈಗ ಡ್ಯೂಟಿ ಮಾಡಿದ್ದಕ್ಕೆ ಒಂದು ಈ ಥರ ಒಂದು ಇಷ್ಟು ಕಷ್ಟಪಟ್ಟಿದ್ದಕ್ಕೆ ಒಂದು ಈ ಥರ ಒಂದು ಸಪೋರ್ಟ್ ಸಿಕ್ತು. ಇವತ್ತು ನಮ್ಮ ಎಲ್ಲ ಬಸ್ನವರು ಸಹ ಫೋನ್ ಮಾಡ್ತಾ ಇದ್ದಾರೆ, ಕಂಡಕ್ಟರ್ ಡ್ರೈವರ್ ಉಡುಪಿ ಅಲ್ಲಿ ಇಲ್ಲಿ ನಮ್ಮ ಮಂಗಳೂರಿನವರು ಸಹ ದನಿಯವರೆಲ್ಲ ಇದು ಕಲಿಬೇಕು ಇನ್ನೊಬ್ಬರು ನೋಡಿ ಅಂತ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಸ್ವಲ್ಪ ನಮಗೆ ಇನ್ನೊಮ್ಮೆ ಮಾಡಲಿಕ್ಕೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಇನ್ನೊಮ್ಮೆ ನಮಗೆ ಎಲ್ಲರಿಗೂ ಧೈರ್ಯ ಬರ್ತದೆ. ಇದು ಒಂದು ಟ್ರಿಪ್ ಕಟ್ಟಾದರೆ ಹೋಗ್ಲಿ ಮಾರ್ರೆ, ಒಂದು ಜೀವ ಉಳಿಸುವ. ಮುಂಚೆ ಸ್ವಲ್ಪ ಆಗ್ತಿತ್ತು ಎಲ್ಲರಿಗೂ, ನಮಗೆ ಯಾಕೆ ಕಿರಿಕಿರಿ ಕಿರಿಕಿರಿ ಅಂತ ಏನಿಲ್ಲ, ಒಬ್ರದ್ದು ಜೀವ ಉಳಿಸೋದು ಬೇಕಾದರೆ ಏನಾದರೂ ಕಷ್ಟ ಆದರೂ ತೊಂದರೆ ಇಲ್ಲ. ಅದು ನಮ್ಮದು ನಮ್ದು ಎಲ್ಲರಿಗೂ ಮೆಸೇಜ್ ಕೊಡೋದು ಅದೇ. ಒಂದು ಟ್ರಿಪ್ ಕಟ್ಟಾದರೂ ಸಹ ಚಿಂತೆ ಇಲ್ಲ, ಯಾರಿಗೂ ಅದು ಏನಾದರೂ ಸಹ ಚಿಂತೆ ಇಲ್ಲ. ಒಂದು ಹೋದ್ರಿಂದ ಐನೂರು ರೂಪಾಯಿ ಒಂದು ಸಾವಿರ ಹೋಗ್ಬೋದು ಅಷ್ಟೇ. ಒಂದು ಟ್ರಿಪ್ ಕಟ್ಟಾದ್ಮೇಲೆ ಹಾಗೆ ಬಸ್ನವ್ರದ್ದು ಅಷ್ಟೇ.
ಏನಾದ್ರು ಮನೆಯವರು ಕಾಲ್ ಮಾಡಿದ್ರ ಸರ್ ನಿಮಗೆ?
ಅವ್ರದ್ದು ಇಲ್ಲ, ಅವ್ರು ಕೇರಳದವರೇನೋ ಪಿ ಜಿಯಲ್ಲಿ ಇರೋದೇನಲ್ಲ, ಅವ್ರದ್ದು ಏನಾದ್ರು ರೆಸ್ಪಾನ್ಸ್ ಇಲ್ಲ.
ಓ ಓ ಓ ಕೇರಳ ಮೂಲದ ಇವರು. ಯಾವಲ್ಲಿ ಕಲ್ತಾ ಇದ್ದದ್ದು?
ಸಹ್ಯಾದ್ರಿ ಕಾಲೇಜ್, ಕೂಲೂರಲ್ಲಿ ಸಹ್ಯಾದ್ರಿ ಕಾಲೇಜ್ ಸ್ಟೂಡೆಂಟ್ ಅವರು.
ಹಾಂ, ಓಕೆ ಓಕೆ ಓಕೆ. ಹಾಂ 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 ಹಾಂ.
ಹ್ಞೂ, ಅವರೇ ಅಷ್ಟೇ, ಏನು ರೆಸ್ಪಾನ್ಸ್ ಇಲ್ಲ.
ಸೊ ಮನೆಯವ್ರದ್ದು ಏನು ರೆಸ್ಪಾನ್ಸ್ ಇಲ್ಲ? ಹಾಂ, ಈಗ ಕಂಡೀಷನ್ ಹೇಗಿದೆ ಅಂತ ಏನಾದ್ರು ಗೊತ್ತಾ?
ಇಲ್ಲ ಸರ್, ನಾವು ಅದೇ ಅವ್ರ ಹತ್ರ ಕೇಳಿ ಅವ್ರು ನೋಡ್ತೇನೆ ಅಂತ ಹೇಳಿದ್ದಾರೆ. ಮ್ಯಾಡ್ ಅಲ್ಲಿ ಇದ್ದ ಎಲ್ಲ ಹೆಣ್ಮಕ್ಳು ಹೇಳಿದರು, ನೀವು ಓಕೆ ನಾವು ನೋಡ್ತೀವಿ ನೀವು ಹೋಗಿ ಅಂತ ಹೇಳಿದ ಮೇಲೆ ಬಂದಿದ್ದು, ಆದಮೇಲೆ ಗೊತ್ತಿಲ್ಲ ನಮಗೆ, ಮೆಸೇಜ್ ಇಲ್ಲ.
ಅಷ್ಟೇ ಅಷ್ಟೇ.
ಸೊ ಇದಿಷ್ಟು ಡ್ರೈವರ್ ಹಾಗೂ ಕಂಡಕ್ಟರ್ ಆಗಿರ್ತಕ್ಕಂತಹ ಗಜರಾಜ್ ಕುಂದಾರ್ ಮತ್ತು ಮಹೇಶ್ ಪೂಜಾರಿ ಅವರು ಹೇಳಿರುವಂತಹ ಮಾತು. ಮಾನವೀಯತೆ ಇನ್ನೂ ಕೂಡ ಬದುಕಿ ಉಳಿದಿದೆ ಅಥವಾ ಮಾನವೀಯತೆ ಇನ್ನೂ ಕೂಡ ಇದೆ ಅನ್ನೋದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳಿದ್ರೆ ಈ ಮಂಗಳೂರಿನ ಬಸ್ ಕಂಡಕ್ಟರ್ ಮತ್ತು ಡ್ರೈವರ್, ಅಂತೆಯೇ ಬಸ್ನ ಓನರ್ ಕೂಡ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಬಸ್ ಓನರ್ ಕೂಡ ಯಾವುದೇ ಕಲೆಕ್ಷನ್ ಕಮ್ಮಿ ಆದ್ರೂ ಕೂಡ ತೊಂದರೆ ಇಲ್ಲ, ಇದು ಒಂದು ಒಳ್ಳೆಯ ಕೆಲಸ ಮಾಡಿದ್ದೀರಿ ಅನ್ನುವಂಥ ವಿಚಾರದಲ್ಲಿ ಅವರು ಪ್ರಶಂಸೆಯನ್ನು ವ್ಯಕ್ತಪಡಿಸ್ತಾರೆ, ಅಪ್ರಿಷಿಯೇಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ ನಾವು ಮೆಚ್ಚಲೇಬೇಕಾದದ್ದ ಕೆಲಸ. ಇಲ್ಲಿ ನಾವು ಗಮನಿಸಲೇಬೇಕು, ದೇವರು ಯಾವ ರೂಪದಲ್ಲಾದ್ರೂ ಬರ್ತಾನೆ ನಮ್ಮನ್ನು ಬದುಕಿಸೋದಾದ್ರೆ ಅನ್ನೋದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್. ಮತ್ತೆ ಮಂಗಳೂರಲ್ಲಿ ಒಂದು ಹಾರ್ನ್ ಹೊಡೆದ್ರೆ ಏನ್ ಮಾರಾಯ ನಿಂದು ಯಾವುದಕ್ಕೆ ಹಾರ್ನ್ ಹೊಡಿತ್ಯಾ ಅನ್ನುವಂಥ ವಿಚಾರದಲ್ಲಿ ಬೈಕ್ನವರಾಗಿರ್ಬೋದು ಅಥವಾ ಬೇರೆ ರಿಕ್ಷಾದವರಾಗಿರ್ಬೋದು ಎದುರುಗಡೆ ಬಂದು ನಿಲ್ಲಿಸಿ ಬೈತಾರೆ. ಅಂಥದ್ರಲ್ಲಿ ಇವರು ಎಷ್ಟೇ ಹಾರ್ನ್ ಹೊಡೆದ್ರು, ಸರಿಸುಮಾರು ಎರಡು ಕಿಲೋಮೀಟರ್ಗಳಿಂದ ಎಷ್ಟೇ ಹಾರ್ನ್ ಹೊಡೆದ್ರು ಕೂಡ ಯಾರೂ ಏನು ಹೇಳಲೇ ಇಲ್ಲ ಅಂತ ಹೇಳಿದ್ರೆ ಇದಕ್ಕಿಂತ ಬೆಸ್ಟ್ ಎಕ್ಸಾಂಪಲ್ ದೇವರು ಇದ್ದಾನೆ, ಮಾನವೀಯತೆ ಇದೆ ಅನ್ನೋದಕ್ಕೆ ಬೇರೆ ಯಾವುದೂ ಇಲ್ಲ. ಅದರ ಒಳಗಡೆ ಇದ್ದಂತಹ ಪ್ಯಾಸೆಂಜರ್ ಕೂಡ ಯಾವುದೇ ರೀತಿ ಮಾತಾಡಲಿಲ್ಲ, ನಮಗೆ ತಡಾಗ್ಲಿಲ್ಲ ಅನ್ನುವಂತಹ ವಿಚಾರದಲ್ಲಿ ಅಲ್ಲಿ ಅವರನ್ನು ನಿಲ್ಲಿಸಿ ಹೋದ್ರೂ ಕೂಡ ಪರವಾಗಿಲ್ಲ, ನಾವು ಬೇರೆ ಬಸ್ಸಲ್ಲಿ ಹೋಗ್ತೀವಿ ಅನ್ನುವಂತಹ ವಿಚಾರದಲ್ಲಿ ಅದರ ಒಳಗಡೆ ಇರುವಂತಹ ಪ್ಯಾಸೆಂಜರ್ ಕೂಡ ಹೇಳಿರುವಂಥದ್ದು ನಿಜವಾಗ್ಲೂ ಮಾನವೀಯತೆ ಅನ್ನುವಂಥದ್ದು ಇವಾಗಲೂ ಉಳಿದಿ ಉಳಿದಿದೆ ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳಿದ್ರೆ ಈ ಒಂದು ಸ್ಟೋರಿ. ಅದೇ ರೀತಿ ಆ ಸಾರಿಗೆ ಇಲಾಖೆಯನ್ನು ಕೂಡ ಸಂಪರ್ಕಿಸುವಂತಹ ಪ್ರಯತ್ನವನ್ನು ಕೂಡ ಮಾಡ್ತೀವಿ. ಕೇರಳದ ಮೂಲದ ಯುವತಿ ಸಹ್ಯಾದ್ರಿ ಕಾಲೇಜ್ನಲ್ಲಿ ಕಲಿತಾ ಇದ್ಲು ಅನ್ನುವಂತಹ ವಿಚಾರದಲ್ಲಿ ನಾವು ಕೇಳ್ಪಟ್ವಿ. ಇದಿಷ್ಟು ಒಂದು ದೊಡ್ಡ ಎಕ್ಸಾಂಪಲ್, ನಮ್ಮ ದೇಶದಲ್ಲಿ ಮಾನವೀಯತೆ ಇನ್ನೂ ಬದುಕಿ ಉಳಿದಿದೆ ಅನ್ನೋದಕ್ಕೆ. ಲೈಫ್ ಸೇವ್ ಮಾಡಿರುವಂತಹ ವಿಚಾರ ಡ್ರೈವರ್ ಮತ್ತು ಕಂಡಕ್ಟರ್. ಸೊ ಏನ್ ಹೇಳ್ತೀರಾ ಸರ್, ಸಾರಿಗೆ ಅಧಿಕಾರಿಯಾಗಿ ದಕ್ಷಿಣ kannada ಜಿಲ್ಲೆ?
ಏನು ಇದು ಮೊನ್ನೆ ರೂಟ್ ನಂಬರ್ ಹದಿಮೂರು ಬಸ್ಸು ಕೃಷ್ಣ ಪ್ರಸಾದ್ ಬಸ್ಸಿನಲ್ಲಿ ಏನು ಒಂದು ವಿದ್ಯಾರ್ಥಿಗಳು ಚಲಿಸ್ತಾ ಇದ್ದರು. ಅದರಲ್ಲಿ ಒಬ್ಬ ವಿದ್ಯಾರ್ಥಿನಿಗೆ ತೀವ್ರವಾಗಿ ಎದೆನೋವು ಕಾಣಿಸಿಕೊಂಡಾಗ ಅದರ ಬಸ್ ಚಾಲಕರಾದ ಚಾಲಕ ಮತ್ತು ನಿರ್ವಾಹಕರಾದ ಗಜೇಂದ್ರ ಕುಮಾರ್ ಮತ್ತು ಮಹೇಶ್ ಇವು ಮಹೇಶ್ ಪೂಜಾರಿ ಇವರು ಪ್ರಾಣದ ಹಂಗನ್ನು ತೊರೆದು ಏನೋ ಒಂದು ಆರು ಕಿಲೋಮೀಟರ್ ರಸ್ತೆಯ ಸಂಚಾರವನ್ನು ತುಂಬ ತೀವ್ರಗತಿಯವಾಗಿ ಆಸ್ಪತ್ರೆ ಒಳಗಡೆ ಕರ್ಕೊಂಡೋಗಿ ಆ ಒಂದು ವಿದ್ಯಾರ್ಥಿ ಏನು ನಾವು ಗೋಲ್ಡನ್ ಅವರಲ್ಲಿ ಏನು ನಾವು ಜೀವವನ್ನು ಕಾಪಾಡಬೇಕು.
ಪೂಜಾರಿ.
ಸೊ ಆ ಒಂದು ಗೋಲ್ಡನ್ ಅವರಲ್ಲಿ ಈ ವಿದ್ಯಾರ್ಥಿಯನ್ನು ತಕ್ಷಣಕ್ಕೆ ಆಸ್ಪತ್ರೆಗೆ ಸೇರಿಸಿ ಆ ವಿದ್ಯಾರ್ಥಿನಿಯ ಜೀವವನ್ನು ಉಳಿಸಿದ್ದಾರೆ. ಅವರಿಗೆ ತುಂಬ ತುಂಬು ಹೃದಯದ ಅಭಿನಂದನೆಗಳು. ಅವರಿಗೆ ಏನು ಒಂದು ನಮ್ಮ ಇಲಾಖೆಯಿಂದ ಸಿಗಬಾರ ಸಿಗಬಹುದಂತಹ ಪ್ರಶಂಸನ ಇರ್ಬೋದು ಅಥವಾ ಏನಾದರೂ ಅವರಿಗೆ ಪ್ರಶಸ್ತಿ ಇರ್ಬೋದು, ಅದನ್ನು ಕೂಡಲೇ ನಮ್ಮ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದು ಅವರಿಗೆ ಅದನ್ನು ಆದಷ್ಟು ಬೇಗ ಒದಗಿಸಲಾಗುವುದು.
ಸೊ ಇದಿಷ್ಟು ಸಾರಿಗೆ ಅಧಿಕಾರಿ ಹೇಳಿರುವಂತಹ ಮಾತು. ಸೊ ಮೇಲ್ ಅಧಿಕಾರಿಗಳ ಜೊತೆಗೆ ಮಾತನಾಡಿ ನಾನು ಇದರ ಬಗ್ಗೆ ನಿರ್ಧಾರವನ್ನು ತಗೊಳ್ತೀನಿ, ಅವರಿಗೆ ಅವರಿಗೆ ಗೌರವಿಸುವಂತಹ ವಿಚಾರದ ಬಗ್ಗೆ ಅಂತ ಹೇಳಿ. ಈಗ ನಾವು ಡಿ ಸಿಗೆ ಕರೆ ಮಾಡಿ ಕರೆ ಮಾಡೋಣ, ಏನ್ ಹೇಳ್ತಾರೆ ಅಂತ ಹೇಳಿ ಕೇಳೋಣ. ಈ ವಿಚಾರವನ್ನು ಮುಟ್ಟಿಸುವಂತಹ ಪ್ರಯತ್ನವನ್ನು ಮಾಡೋಣ, ಏನ್ ಹೇಳ್ತಾರೆ ಅಂತ ಹೇಳಿ ಗೊತ್ತಾಗುತ್ತಲ್ವ ನಮಗೆ. Let see.
Hello
Hello hello sir, ನಮಸ್ತೆ.
hello, ಹೇಳಿ.
ಇದು kudla rampage ಅಂತೇಳಿ ಯೂಟ್ಯೂಬ್ ಚಾನಲ್ ಇಂದ ಸರ್.
ಯಾವುದು?
ಕುಡ್ಲಾ kudla rampage ಅಂತೇಳಿ.
ಹಾ.
ಡ್ರೈವರ್ ಮತ್ತು ಕಂಡಕ್ಟರ್ ಒಂದು ವಿದ್ಯಾರ್ಥಿನಿಯನ್ನು ಹಾಸ್ಪಿಟಲ್ಗೆ ಸೇರಿಸಿ ಬದುಕಿಸಿರುವಂತಹ ಘಟನೆ ನಿಮ್ಗೆ ಗೊತ್ತಿದೆ ಅಂತೇಳಿ ನಾನು ಭಾವಿಸ್ತೇನೆ ಸರ್.
ಹ್ಮ್.
ಸೊ ಇಲ್ಲಿ ನಾವು ಸಾರಿಗೆ ಅಧಿಕಾರಿ ಜೊತೆಗೂ ಮಾತಾಡಿದ್ವಿ ಅಂತೇಳಿದ್ರೆ ಅವರಿಗೆ ಏನಾದರೂ ಪ್ರಶಸ್ತಿ ಕೊಡುವಂಥದ್ದು ಅನ್ನುವಂಥ ವಿಚಾರದಲ್ಲಿ ಅವರು ಮೇಲಾಧಿಕಾರಿಗಳ ಜೊತೆಗೆ ಮಾತನಾಡಿ ನಾನು ಇದನ್ನು ಹೇಳ್ತೀನಿ ಅಂತೇಳಿ ಹೇಳಿದರು ಸರ್.
ಓಕೆ. ಓಕೆ,
ಸೊ ನಿಮ್ಮ ಒಪಿನಿಯನ್ ಬೇಕಿತ್ತು ಸರ್.
ಮಾಡ್ತೀವಿ. ಆ ತರ ಕಾರ್ಯವೈಖರಿ ಮಾಡಿದವರಿಗೆ ನಮ್ಮ ಶ್ಲಾಘನೆಯನ್ನು ವ್ಯಕ್ತಪಡಿಸ್ತೀವಿ. ಅವ್ರಿಗೆ ಏನು ಪ್ರಶಸ್ತಿ ಕೊಡ್ಲಿಕ್ಕೆ ಅವಕಾಶ ಇದೆ ಮಾಡ್ತೀವಿ.
ಓಕೆ, ಅದೇ ಸಾರಿಗೆ ಅಧಿಕಾರಿ ಹೇಳಿದರು ನಮ್ಮ ಅಧಿಕಾರಿ ಜೊತೆ ಮೇಲಾಧಿಕಾರಿ ಜೊತೆಗೆ ಮಾತನಾಡಿ ಇದನ್ನು ನಾನು ಸೂಚ
ಓಕೆ. ಅವರು ಪ್ರೈವೇಟ್ ಇದಲ್ವಾ ಅವರು?
ಹಾ ಹೌದು ಹೌದು.
Okay okay, yeah yeah, will do will do.
Okay okay sir, thank you thank you thank you.
Okay. ನಿಮ್ಮ ಹೆಸರು ಏನು ಹೇಳಿದ್ರಿ?
Ajay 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 sir, Kudla rampage ಅಂತೇಳಿ ಯೂಟ್ಯೂಬ್ ಚಾನಲಿಂದ.
ಅಚ್ಚಾ, ರ್ಯಾಂಪೇಜ್ ಅಂತನಾ ಹೆಸರೇ?
ಅಲ್ಲ, ಅಜಯ್ ಅಜಯ್ ಅಂತೇಳಿ, ಅಜಯ್ ಅಜಯ್.
ಇಲ್ಲ ರೀ, ನಿಮ್ಮ ಚಾನೆಲ್ ಹೆಸರು.
ಹೌದು ಹೌದು ಸರ್, ಹೌದು ಹೌದು ಹೌದು.
Why is it called Rampage?
Rampage means sir ಎಲ್ಲ ವಿಚಾರವನ್ನು.
<laughs> Okay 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 okay.
Okay sir, thank you thank you thank you
ಹೇಳಿ.
sir. Dinesh Gundu Rao ಅಲ್ವಾ ಸರ್?
ಇಲ್ಲ, ಪಿ ಎಸ್ ಮಾತಾಡ್ತೀನಿ, ಹೇಳಿ ಸರ್.
ಹಾಂ, ಏನಿಲ್ಲ ಸರ್, ಅಂತ ಹೇಳಿದ್ರೆ ಮಂಗಳೂರಿಂದ ಮಾತಾಡೋದು ಸರ್, kudla rampage ಅಂತೇಳಿ ಯೂಟ್ಯೂಬ್ ಚಾನಲಿಂದ ಮಂಗಳೂರಿಂದ ಮಾತಾಡೋದು. ಬಸ್ಸಲ್ಲಿ ವಿದ್ಯಾರ್ಥಿನಿ ಬರಬೇಕಾದ್ರೆ ಅವರಿಗೆ ಹಾರ್ಟ್ ಅಟ್ಯಾಕ್ ಆಯಿತು. ಸೊ ಆ ಟೈಮಲ್ಲಿ ಏನು ಮಾಡಿದ್ರು ಅಂತ ಹೇಳಿದ್ರೆ, ಆ ಬಸ್ನ ಡ್ರೈವರ್ ಮತ್ತು ಬಸ್ನ ಕಂಡಕ್ಟರ್ ಸೀದಾ ನೇರವಾಗಿ ಆ ಬಸ್ಸನ್ನು ಹಾಸ್ಪಿಟಲ್ ಒಳಗಡೆ ಕೊಂಡೋಗಿ, ಮಂಗಳೂರಿನ ಫಾದರ್ ಮುಲ್ಲರ್ ಅನ್ನುವಂಥ ಹಾಸ್ಪಿಟಲ್ನ ಒಳಗೆ ಕೊಂಡೋಗಿ, ಈಗ ಅವರಿಂದಾಗಿ ಆ ವಿದ್ಯಾರ್ಥಿನಿ ಬದುಕಿದ್ದಾಳೆ ಇವರ ಸಮಯ ಪ್ರಜ್ಞೆಯಿಂದ. ಅದು ಎಲ್ರಿಗೂ ಇನ್ಸ್ಪಿರೇಷನ್ ಆಗಬೇಕು ಅನ್ನುವಂಥ ವಿಚಾರದಲ್ಲಿ ಇವರಿಗೆ ಸರ್ಕಾರದ ವತಿಯಿಂದ ಏನಾದರೂ ಗೌರವ ಸಲ್ಲಿಸುವಂತಹ ಕಾರ್ಯಕ್ರಮ ಮಾಡ್ಬೋದಾ ಅಂತೇಳಿ.
ಒಳ್ಳೆ ಕೆಲಸ.
ಯಾವುದೇ ಈಗ ಇಂಡಿಪೆಂಡೆನ್ಸ್ ಡೇಗೆ ಇಂಡಿಪೆಂಡೆನ್ಸ್ ಡೇಗೆ ಆಗಿರೋದು ಅಥವಾ ಬೇರೆ ರೀತಿಯಲ್ಲಿ ಯಾವುದೇ ರೀತಿಯಲ್ಲಿ ಸರ್ಕಾರದಿಂದ ಗೌರವ ಸಿಕ್ಕಿದ್ರೆ ತುಂಬಾನೇ ಒಳ್ಳೇದು.
ಓಕೆ, ನಾನು ನೋಡೋಣ, ಸಾಹೇಬ್ರ ಗಮನಕ್ಕೆ ತರ್ತೀನಿ. ಸಾಹೇಬ್ರು ಏನ್ ಹೇಳ್ತಾರೆ ಅದ್ರ ಮೇಲೆ ಗೌರವ ಇದು ಮಾಡೋಣ.
ಓಕೆ, ಅಲ್ಲ, ಸಾರಿಗೆ ಅಧಿಕಾರಿ ಮತ್ತು ಡಿ ಸಿ ಅವ್ರ ಹತ್ರ ಮಾತಾಡಿದಾಗ ಅವರು ಹೇಳಿದ್ರು ಮಾಡ್ತೀವಿ ಅನ್ನುವಂಥ ವಿಚಾರದಲ್ಲಿ, ಮತ್ತೆ ಮೇಲ್ ಅಧಿಕಾರಿಗಳ ಜೊತೆಗೆ ಮಾತಾಡಿ ಅಂತ ಹೇಳಿ.
ನಾನು ಸಾಹೇಬ್ರ ಗಮನಕ್ಕೆ ತರ್ತೀನಿ, ಸಾರಿಗೆ ಸಚಿವರ ಗಮನಕ್ಕೆ ತರ್ತೀನಿ.
ಓಕೆ okay okay okay.
ಮಾತಾಡಿ ಆಯ್ತಾ? Okay, thank you.
ಅದಕ್ಕೆ ದಿನೇಶ್ ಗುಂಡೂರಾವ್ರವರು ಫ್ರೀ ಇಲ್ಲ ಅಂತೇಳಿ ಅನಿಸುತ್ತೆ, ಸಾರ್ವಜನಿಕರ ಸಂಪರ್ಕಕ್ಕೆ ಸಿಗ್ತಾ ಇಲ್ಲ. ಸೊ ಅವರ ಪಿ ಎ ಮಾತಾಡಿರುವಂತಹ ವಿಚಾರ.
Hello hello,
hello sir, ನಮಸ್ಕಾರ. ಇದು kudla rampage YouTube channel ಆಗ ಬಂದಿದ್ವಲ್ಲ ಸರ್ ನಿಮ್ದು ಬೈಟ್ ತೆಗಿಯೋಕೆ?
ಹಾಂ ಹಾಂ ಹೇಳಿ ಹೇಳಿ.
ಸರ್ ನಮಸ್ತೆ, ನಮ್ಮ ರಾಮಲಿಂಗಾರೆಡ್ಡಿ ಅವರು ಸಂಪರ್ಕ ಮಾಡಿದ್ವಿ, ಅವ್ರು ನಿಮ್ಗೆ ಸೂಚಿಸ್ತೀನಿ ಅನ್ನುವಂತ ವಿಚಾರದಲ್ಲಿ ಹೇಳಿದ್ರು.
ಅದೇ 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 ಅದೇ.
ಏನಾದ್ರು ಹೇಳಿದ್ರಾ ಸರ್?
ಹಾ, ಈಗ ನಮ್ಮ ಅಡಿಷನಲ್ ಕಮಿಷನರ್ ಫೋನ್ ಮಾಡಿದ್ರು, ಅಲ್ಲೇ ಸ್ಥಳೀಯವಾಗಿ ಇದು ಮಾಡಿ ಅಂತ ಹೇಳಿದ್ದಾರೆ.
ಓಕೆ.
ಸೊ ಅದಕ್ಕೆ ನಾನು ಒಂದು ಟೂ ಡೇಸ್ ಈ ನಾವು ಇದಕ್ಕೆ ಇವ್ರನ್ನ ಕೇಳ್ಕೊಂಡು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಮಾಡೋದು ಮಾಡ್ತೀವಿ.
ಓಕೆ ಓಕೆ, ನಾವು ಈಗ ಡಿ ಸಿಗೂ ಕೂಡ ಮಾತಾಡಿದ್ದೀವಿ ಸರ್.
ಹಾಂ ಹಾಂ ಹಾಂ
ಡಿ ಸಿ ಕೂಡ ಹೇಳಿದ್ರು ಖಂಡಿತ ಮಾಡ್ತೀವಿ ಅನ್ನುವಂತ ವಿಚಾರದಲ್ಲಿ.
ಓಕೆ
ಮತ್ತೆ ರಾಮಲಿಂಗ ರೆಡ್ಡಿಯನ್ನು ಸಂಪರ್ಕಿಸುವಂತ ಪ್ರಯತ್ನ ಪಟ್ವಿ, ಅವರು ಕೂಡ ಸಿಕ್ಕರು ನಮ್ಗೆ.
ಓಕೆ ಓಕೆ
ಮತ್ತೆ ನಮ್ಗೆ ದಿನೇಶ್ ಗುಂಡೂರಾವ್ ಪಿ ಎಗೂ ಕೂಡ ಹೇಳಿದ್ವಿ, ನಾಳೆ ಅವರು ಸರ್ಕಿಟ್ ಹೌಸ್ಗೆ ಬರ್ತಾರೆ ಅನ್ನುವಂತ ವಿಚಾರದಲ್ಲೂ ತಿಳಿಸಿದ್ರು.
ಓಕೆ ಓಕೆ ಹಾಂ
ಸೊ ದಯವಿಟ್ಟು ಸರ್ ಒಂದು.
ಎಸ್ ಎಸ್ ಖಂಡಿತ ಖಂಡಿತ ಅರೇಂಜ್ ಮಾಡ್ತೀವಿ.
Okay sir, thank you thank you.
ಹಾಂ ಓಕೆ ಓಕೆ.
Kudla ರ್ಯಾಂಪೇಜ್ಗೆ ರಾಮಲಿಂಗಾರೆಡ್ಡಿ ಅವರು ಸಾರಿಗೆ ಸಚಿವರು ಕೂಡ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಯಾವ ರೀತಿ ಅಂತ ಹೇಳಿದ್ರೆ, ಇವರಿಗೆ ಸನ್ಮಾನ ಅಥವಾ ಇವರಿಗೆ ಪ್ರಶಸ್ತಿ ಕೊಡುವುದರಲ್ಲಿ ಇವರನ್ನು ಗೌರವಿಸ್ತೀವಿ. ಡಿ ಸಿ ರವರಿಗೂ ನಾವು ಕಾಲ್ ಮಾಡಿದ್ವಿ, ಅವರು ಹೇಳಿದ್ರು ಖಂಡಿತ ಪ್ರಯತ್ನ ಪಡ್ತೀವಿ ಅನ್ನುವಂತ ವಿಚಾರದಲ್ಲಿ. ಈಗ ಆಲ್ಮೋಸ್ಟ್ ಆಲ್ ಕ್ಲಿಯರ್ ಆಗ್ತಾ ಬರ್ತಾ ಇದೆ. ಯಾವ ರೀತಿ ಅಂತ ಹೇಳಿದ್ರೆ, ಈ ಇಬ್ರು, ಒಬ್ರು ಡ್ರೈವರ್ ಮತ್ತು ಒಬ್ರು ಕಂಡಕ್ಟರ್, ಇವರಿಗೆ ಒಂದು ಗೌರವ ಸೂಚಿಸ್ತಾರೆ. ನಮ್ಮ ಉದ್ದೇಶ ಏನು ಅಂತ ಹೇಳಿದ್ರೆ, ಇಲ್ಲಿ ಯಾರಾದ್ರೂ ಈ ರೀತಿ ಕೆಲಸ ಮಾಡಿದ್ರೆ ಒಂದಷ್ಟು ಇನ್ಸ್ಪಿರೇಷನ್ ಆಗ್ಬೇಕು ಎಲ್ರಿಗೂ ಕೂಡ, ಅದೇ ರೀತಿ ಸ್ಫೂರ್ತಿ ಆಗ್ಬೇಕು, ಬೇರೊಬ್ರು ಕೂಡ ಈ ರೀತಿ ಹೆಲ್ಪ್ಗಾಗಿ ಮುಂದೆ ಬರಬೇಕು ಅನ್ನುವಂತ ವಿಚಾರದಲ್ಲಿ ಇವರಿಗೆ ಆದಷ್ಟು ಬೇಗ ಆ ಗೌರವ ಸಿಗ್ಲಿ ಅನ್ನುವಂತ ವಿಚಾರದಲ್ಲಿ ನಾನು ಆಶಿಸ್ತೇನೆ.